ಶಿರಸಿಯಲ್ಲಿ ಜಿ.ಎಸ್. ಅಜ್ಜೀಬಳ ಪುರಸ್ಕಾರವನ್ನು ಸ್ವೀಕರಿಸಿದ ದಾಂಡೇಲಿಯ ಮನೆಮಗಳು ಪತ್ರಕರ್ತೆ ಪ್ರಭಾ ಜಯರಾಜ್ ಗೋವಿ. ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರತಿಷ್ಠಿತ ಜಿ.ಎಸ್. ಅಜ್ಜೀಬಳ ಪ್ರಶಸ್ತಿಗೆ ಆಯ್ಕೆಯಾಗಿದ್ದ ದಾಂಡೇಲಿಯ ಮನೆಮಗಳು ಎಂಬ ಪ್ರೀತಿಗೆ ಪಾತ್ರರಾಗಿರುವ, ನಗರದ ಗಣೇಶ್ ನಗರದಲ್ಲಿ ಹುಟ್ಟಿ ಬೆಳೆದು ಯಲ್ಲಾಪುರದಲ್ಲಿ ವಾಸವಾಗಿರುವ ಪತ್ರಕರ್ತೆ ಪ್ರಭಾವತಿ ಜಯರಾಜ್ ಗೋವಿಯವರು ಇಂದು ಭಾನುವಾರ ರಾತ್ರಿ ಎಂಟು ಗಂಟೆಗೆ ಶಿರಸಿಯಲ್ಲಿ ಆಯೋಜಿಸಲಾಗಿದ್ದ ಉತ್ತರ ಕನ್ನಡ ಜಿಲ್ಲಾ ಪತ್ರಿಕಾ ಮಂಡಳಿಯ ಸುವರ್ಣ ಮಹೋತ್ಸವದ ಅದ್ಧೂರಿ ಸಮಾರಂಭದಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ಶಾಸಕರುಗಳಾದ ಭೀಮಣ್ಣ ನಾಯ್ಕ್ ಮತ್ತು ಶಿವರಾಮ್ ಹೆಬ್ಬಾರ್, ಹೋರಾಟಗಾರರಾದ ಅನಂತಮೂರ್ತಿ ಹೆಗಡೆ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸುಬ್ರಾಯ್ ಬಕ್ಕಳ್, ಹಿರಿಯ ಪತ್ರಕರ್ತರಾದ ಜಿಯು ಭಟ್, ಪತ್ರಕರ್ತರ ಸಂಘದ ಪದಾಧಿಕಾರಿಗಳಾದ ವಿಠ್ಠಲ್ ದಾಸ್ ಕಾಮತ್, ರಾಧಾಕೃಷ್ಣ ಭಟ್, ಪ್ರದೀಪ್ ಶೆಟ್ಟಿ, ಬಸವರಾಜ್ ಪಾಟೀಲ್, ಅನಂತ ದೇಸಾಯಿ, ನಾಗರಾಜ್ ಭಟ್, ಭವಾನಿ ಶಂಕರ್, ರಾಜೇಂದ್ರ ಹೆಗಡೆ, ಸುಮಂಗಲ ಹೊನ್ನೆಕೊಪ್ಪ ಹಾಗೂ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರಭಾವತಿ ಜಯರಾಜ್ ಗೋವಿಯವರು ಈ ಪ್ರಶಸ್ತಿಯನ್ನು ಸ್ವೀಕರಿಸಿದರು.